ಹಾಡು ನೀ ಕೇಳು ಮಗುವೇ, ಬರಿದಾದ ಮನೆ ಬೆಳಗಲು ನೀನೆಂದು ಬರುವೆ. ಹಾಡೊಂದು ಹಾಡುವೆ ನೀ ಕೇಳು ಮಗುವೇ. ಶ್ರೀಮಂತದಾನಂದ ನಾನೀಡಲಿಲ್ಲ, ನಿನಗಾಗಿ ಮಹಿಳೆಯರು ಹಾಡಲಿಲ್ಲ.
ಏನ್ ರುದ್ರ, ಹೆರಿಗೆ ಆದ್ಮೇಲೆ ಹೆಂಡತಿ ಮಗನ ಕರ್ಕೊಂಡು ನೇರವಾಗಿ ನಮ್ಮ ಮನೆಗೆ ಬಾ ಅಂತ ಕಳುಹಿದ್ರೆ ಈ ನಡುದಾರಿಯಲ್ಲಿ ನಿಂತು ಏನ್ ಮಾಡ್ತಾ ಇದೆಯೋ? ಅಲ್ಲೇ ಮಗು ನೋಡೋಣ, ಎಷ್ಟು ಮುದ್ದಾಗಿದೆಯೋ ಮಗು. ಆ ನೋಡೋ, ನನ್ನ ಮಹಾದೇವಿ ಹೇಳಿದಾಗೆ ನಿನಗೆ ಹೆಣ್ಣು ಮಗನೇ ಆಗಿದೆ. ಹೌದು, ಅಷ್ಟಕ್ಕೂ ನಿನ್ನ ಹೆಂಡತಿ ಯಾಕೆ ರುದ್ರ?
ದಣಿಯರ,
ಏನಾಯ್ತು ರುದ್ರ? ಎಲ್ಲಿ ನಿನ್ನ ಹೆಂಡತಿ ಗೌರವ ಕಾಣ್ತಿಲ್ಲ, ಎಲ್ಲೋದ್ಲು ರುದ್ರ?
ನನ್ನ ಹೆಂಡತಿ ಈ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ಜನ್ಮ ಕೊಟ್ಟ ತಕ್ಷಣ ಸತ್ತೋಗ್ಬಿಟ್ಲು.
ಅಯ್ಯೋ, ಏನ್ ಹೇಳ್ತಾ ಇದ್ದೆ ರುದ್ರ? ಕಲ್ಪನೆಯಲ್ಲಿ ಕಾಣದಂತಹ ದುರಂತವನ್ನು ನುಡಿತಾ ಇದ್ದೇನೋ? ತವರು ಮನೆಗೆ ಹೆರಿಗೆಗೆ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರಿದು ಮಾಡಿ ಕಳುಹಿದ್ದೇನೋ ರುದ್ರ.
ನಿಜ ದಣಿಯರ, ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ನೂರಾಗೋಯ್ತು. ಬಡತನದ ಬೇಗುದೆಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ರು ನಾವು ಗಂಡ ಹೆಂಡತಿ ಸೇರ್ಕೊಂಡು ಜೋಡು ಎತ್ತುಗಳಾಗಿ ಜಗ್ತಾ ಇದ್ವಿ. ಇಂದು ನನ್ನ ಬದುಕಿನ ಬಂಡೆಯ ಒಂದು ಚಕ್ರವೇ ಕಳಚ. ನನ್ನ ಬದುಕು ಮರಣ ಆಗೋಗ್ಬಿಡ್ತು. ಹೆಂಡತಿ ನೀಡಿದ ನನ್ನ ಈ ನನ್ನ ಮಗಳು ಅನಾಥಳಾಗ್ಬಿಟ್ಲು ದಣಿಯರ. ಈ ಮಗು ಹುಟ್ಟಿದ್ರೆ ಖಂಡಿತ ನನ್ನ ಹೆಂಡತಿ ಸಾಯ್ತಾ ಇರ್ಲಿಲ್ಲ ದಣಿಯರ, ಖಂಡಿತ ನನ್ನ ಹೆಂಡತಿ ಸಾಯ್ತಾ ಇರ್ಲಿಲ್ಲ.
ಏನು ಏನು ಮಾತಾಡ್ತಾ ಇದ್ದೀಯಾ? ಯಾರ ಸಾವಿಗೂ ಯಾರ ಹುಟ್ಟು ಕಾರಣವಲ್ಲ, ಯಾರ ಹುಟ್ಟಿಗೂ ಯಾರ ಸಾವೂ ಕಾರಣವಲ್ಲ. ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯ್ತಾರೆ. ಹುಟ್ಟು ಸಾವಿರ ಸಂಬಂಧ ಕಟ್ಟೋದಕ್ಕೆ ನಾವ್ಯಾರು ನಾವ್ಯಾರು? ಬರೀ ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದು ಈ ಮಾನವನ ಕರ್ಮ, ಮಾನವನ ಕರ್ಮವಪ್ಪ. ನೋಡು, ಎಲ್ಲವನ್ನ ಮರೆಯೋದಕ್ಕೆ ದೃಢ ನಿರ್ಧಾರ ಮಾಡು ರುದ್ರ, ದೃಢ ನಿರ್ಧಾರ ಮಾಡು.
ಇಲ್ಲ ಇಲ್ಲ, ನನ್ನ ಹೆಂಡತಿ ನನ್ನಿಂದ ಮರೆಯೋಕೆ ಆಗ್ತಾ ಇಲ್ಲ. ನಾನು ಸಾಯ್ಬೇಕು ದಣಿಯರ. ನಾನು ಯಾರಿಗೋಸ್ಕರ ಬದುಕಬೇಕು? ಯಾರಿಗೋಸ್ಕರ?
ಯಾರಿಗೋಸ್ಕರ ಅಂದ್ರೆ ನೋಡು, ಇನ್ನು ಪ್ರಪಂಚವೇ ನೋಡದ ಈ ಹಸುಗೂಸಿನ ಮುಖವನ್ನೊಮ್ಮೆ ನೋಡು ರುದ್ರ, ನೋಡು. ಅವಳಿಗೋಸ್ಕರ ಅವಳಿಗೋಸ್ಕರ ಬದುಕಬೇಕು ನೀನು ರುದ್ರ. ಇದನ್ನೆಲ್ಲ ಮರೆಯೋದಕ್ಕೆ ನಿನ್ನ ಮನಸ್ಸಲ್ಲಿ ದೃಢ ನಿರ್ಧಾರ ಮಾಡು ರುದ್ರ, ನಿರ್ಧಾರ ಮಾಡು.
ಮಡದಿಯನ್ನ ಮರೆತರು ಮಡದಿ ನೀಡಿ ಹೋದ ಈ ನನ್ನ ಮಗಳ ಮುಂದಿನ ಭವಿಷ್ಯನಾದ್ರೂ ಏನು ದಣಿ?
ರುದ್ರ, ಈ ಮಗುವನ್ನ ಬದುಕಿಸಬೇಕಾದದ್ದು ನಿನ್ನ ಕರ್ತವ್ಯ. ಅವಳಿಗೆ ಉಜ್ವಲವಾದ ಭವಿಷ್ಯವನ್ನು ನೀಡಬೇಕಾದದ್ದು ನಿನ್ನ ಕರ್ಮ. ನೋಡು, ನಿನ್ನ ಹಾಗೆ ಇವಳನ್ನ ಯಾರ್ದೋ ಮನೆಯಲ್ಲಿ ಕೂಲಿನಾಲಿ ಮಾಡೋದಕ್ಕೆ ಹಚ್ಚಬೇಡ. ಮೇಲಾಗಿ ಈ ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲುವ ಒಬ್ಬ ಸುಶಿಕ್ಷಿತ ಕನ್ಯೆಯನ್ನಾಗಿ ಮಾಡು. ಅವಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸು ರುದ್ರ. ಇನ್ಮೇಲಿಂದ ಇವಳ ಬೆಳವಣಿಗೆಗೆ, ಇವಳ ಸಂಪೂರ್ಣ ವಿದ್ಯಾಭ್ಯಾಸದ ಖರ್ಚಿಗೆ ನಾನು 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 ಹೊಣೆ ಕೊಡ್ತೇನೆ ರುದ್ರ, ನಾನು.
ದಣಿಯರ, ನಿಮ್ಮ ಈ ಋಣನ ನಾನು ಯಾವತ್ತು ಮುಟ್ಟಿಸ್ಬೇಕೋ ಏನೋ, ಯಾವತ್ತು ಮುಟ್ಟಿಸ್ಬೇಕೋ ಏನೋ.
ರುದ್ರ, ಋಣ ಮುಟ್ಟಿಸುವ ಕಾಲ ಇಂದಲ್ಲ ನಾಳೆ ಬಂದೇ ಬರುತ್ತೆ. ಹಸಿದವರಿಗೆ ತುತ್ತನ್ನ ಹಾಕುವುದು ಮಾನವನ ಧರ್ಮ. ಈಗ ನಿನ್ನೆಲ್ಲವನ್ನ ಕಳೆದು ಹಸಿದು ನಿಂತಿದ್ಯಾ. ಇಂಥ ಸಮಯದಲ್ಲಿ ನಾನ್ ನಿನಗೆ ಸಹಾಯ ಮಾಡದೆ ಹೋದ್ರೆ ದೇವ್ರು ನನ್ನನ್ನು ಮೆಚ್ಚುತ್ತಾನ? ಮೆಚ್ಚುತ್ತಾನ? ಏ, ಅಳ್ಬೇಡ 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 ರುದ್ರ.
ಅಷ್ಟಕ್ಕೂ ಈ ಹಾಲು ಕುಡಿಯುವ ಹಸುಗೂಸನ್ನ ಎಲ್ಲಿ ಅಂತ ಸಾಕ್ತೀಯ ರುದ್ರ? ಹೇಗೆ ಅಂತ ಸಾಕ್ತೀಯ ನೀನು?
ತಡಿ, ಈ ಊರಿನಲ್ಲಿ ಎಲ್ಲೂ ಬಿಡಂಗಿಲ್ಲ ನಾನು. ಬೆಂಗಳೂರಿನಾಗ ನನ್ನ ತಂಗಿ ಅದಾಳ, ಅಲ್ಲೇ ಹೋಗ್ಕೊಂಡು ನನ್ನ ಈ ಮಗಳನ್ನ ಬಿಟ್ಟು ಬರ್ತೀನಿ.
ಸರಿ,
ತಂಗಿ ತಂಗಿ ಮಗ ಅರವಿಂದ್ ಕೂಡ ಅಲ್ಲೇ ಇರ್ತಾನ. ಇಬ್ರು ಜೊತೆ ಹಾಗೆ ಬೆಳಿಬೋದು ಅಂತ ನನ್ನ ಆಸೆ.
ರುದ್ರ, ನೀನ್ ಹೇಳ್ತಾ ಇರೋದು ಸರಿ ಇದೆ ರುದ್ರ. ನೋಡು, ಹಾಲು ಕುಡಿಯುವ ಹಸುಗೂಸು ಜಾಸ್ತಿ ಹೊತ್ತು ಇಲ್ಲಿರೋದು ಸರಿಯಲ್ಲ. ಬೇಗ ಬೆಂಗಳೂರಿಗೆ ಕರ್ಕೊಂಡು ಹೋಗು. ನೋಡು, ಹಣ ಇಟ್ಕೋ, ಹಣ ಇಟ್ಕೋ. ನಿನ್ ನಿನ್ ತಂಗಿಯವನಿಗೆ ಹೇಳು, ನಿನ್ನ ಮಗಳನ್ನ ಚೆನ್ನಾಗಿ ಚೆನ್ನಾಗಿ ಸಾಕ್ಬೇಕು. ಮತ್ತೆ ಇನ್ನೊಂದು, ಇವಳಿಗೆ ಅಂಬಿಕಾ ಅಂಬಿಕಾ ಅಂತ ನಾಮಕರಣ ಮಾಡಿಸು ಅಂತ ಹೇಳು. ಆ?
ನಮ್ಮೂರ ಕಾಯೋದೊರೆಯೇ ನಿನಗೆ ಏನಿಂತ ಮಮಕಾರ, ಕಣ್ಣೀರ ವರ್ಷ ಪ್ರಭುವೇ ನಿನಗೆ ಆ ದೇವ್ರೇ ಜೊತೆಗಾರ. ಸಾವಿರ ಜನುಮ ಬಂದಾಗೂ ಸಾಕುವ ನಾಯಕ ನೀನಾಗು. ನಿನಗುಂಟು ನಾನಾ ವೇಷ, ನಿನ್ನ ಗಂಟ ದೋಷ. ರೇ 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 ಬಜರಂಗಿ. ನಮ್ಮೂರ ಕಾಯೋದೊರೆಯೇ ನಿನಗೆ ಏನಿಂತ ಮಮಕಾರ, ಕಣ್ಣೀರ ವರ್ಷ ಪ್ರಭುವೇ ನಿನಗೆ ಅದುರೇ ಜೊತೆಗಾರ. ಆ ಆ.